ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂಬತ್ತು ಗಂಟೆ ಆಗಿದೆ. ಏನಪ್ಪ ವೆಂಕಟೇಶ್ ಕಾಣಿಸ್ತಾ ಇಲ್ಲ, ಬೇರೆ ರೋಡ್ ಕಾಣಿಸ್ತಾ ಇದೆ. ಇವತ್ತು ವೆಂಕಟೇಶ್ ಎಲ್ಲೋದ ಅಂತ ನೋಡ್ತಾ ಇದ್ರೆ ನೀವು ಆಲ್ಮೋಸ್ಟು ಇಲ್ಲೇ ಇದ್ದೀನಿ, ಗಾಡಿ ಓಡಿಸ್ತಾ ಇದ್ದೀನಿ. ಏನಪ್ಪ ಬೆಳ್ ಬೆಳಗ್ಗೆ ವೆಂಕಟೇಶ್ ಗಾಡಿ ಓಡಿಸ್ತಾ ಇದ್ದಾನೆ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಂಡ್ರಾ? ಇವತ್ತು ನಂದು ಎಂಥ ಗಂಡು ನಸೀಬ್ ಅಂದರೆ ಅಂತಿಂಥ ಗಂಡು ನಸೀಬಲ್ಲ, ಅದು ನಾನು ಮಾಡ್ಕೊಂಡಿದ್ದು. ಇವತ್ತು ಏನಪ್ಪ ಅಂತ ಹೇಳಿದ್ರೆ, ಔಷಧಿ ತಗೊಬರ್ಬೇಕು ಅಂತ ಹೊಸಕೋಟೆಗೆ ಹೋದೆ. ಅದು ಬೆಳ್ ಬೆಳಗ್ಗೆ ಹೋದೆ, ಬೆಳಗ್ಗೆ ಏಳು ಗಂಟೆಗೆ ಬಿಟ್ಟಿತ್ತು ನಮ್ಮೂರು. ಆಲ್ಮೋಸ್ಟು ಹೆವಿ ಫಾಗಿತ್ತು. ಇವಾಗಾದ್ರೂ ಪರವಾಗಿಲ್ಲ, ರೂಟೆಲ್ಲ ಕ್ಲಿಯರ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಬೆಳಗ್ಗೆ ನೋಡಿದ್ರೆ ಹೆವಿ ಫಾಗು, ಮಂಜು, ರೋಡೇ ಕಾಣಿಸ್ತಿರಲಿಲ್ಲ. ಹಂಗು ಹಿಂಗು ಬಾಧೆ ಬಿದ್ದು ಹೊಸಕೋಟೆಗೆ ಹೋದೆ. ಅಲ್ಲಿ ಅಂಗಡಿ ತೆಗಿಯೋದು ಎಂಟೂವರೆಗೆ, ಆಲ್ಮೋಸ್ಟು ಎಂಟೂವರೆವರೆಗೂ ಕಾದೆ, ಅಂಗಡಿನೇ ತೆಗ್ದಿಲ್ಲ. ಯಾಕೆ ಅಂಗಡಿ ತೆಗ್ದಿಲ್ಲ ಅಂದ್ಬಿಟ್ಟು ಸರಿ ಫೋನ್ ಮಾಡ್ದೆ. ಫೋನ್ ಮಾಡಿದ್ರೆ, ಅಣ್ಣ ಪ್ರತಿ ಭಾನುವಾರ ನಾವು ಅಂಗಡಿ ತೆಗಿಯಲ್ಲ ಇವಾಗ ಅಂತ ಹೇಳಿದ್ರು. ಅಯ್ಯೋ, ಬಂದಿದ್ದೇ ಟೈಮ್ ಸರಿಯಿಲ್ಲ ಇವತ್ತು, ಏನೂ ಮಾಡೋಕ್ಕಾಗಲ್ಲ. ನೂರು ರೂಪಾಯಿ ಪೆಟ್ರೋಲ್ ಹೋಯ್ತು, ಇಡ್ಲಿ ವಡೆ ಬೇರೆ ತಿಂದೆ, ನಾಷ್ಟ ಟೈಮ್ ಬೇರೆ ಆಗಿತ್ತು, ಹೊಟ್ಟೆ ಹಸಿತಾ ಇತ್ತು, ಇಡ್ಲಿ ವಡೆ ಬೇರೆ ತಿಂದೆ. ನೂರೈವತ್ತು ರೂಪಾಯಿ ಸೊಮ್ಗೆ ಇವತ್ತೊಂದು ದಂಡ ಅಂತಲೇ ಹೇಳ್ಬೋದು. ಓಕೆ, ಏನು ಮಾಡೋಕ್ಕಾಗಲ್ಲ, ಆಗಾಗ ಈ ಥರ ಆಗ್ಬಿಡ್ತೈತೆ, ಆಗಾಗ ಈ ಥರ ಆಗ್ಬಿಡ್ತೈತೆ ಅಂದ್ಬಿಟ್ಟು ಇವಾಗ ಮುಚ್ಕೊಂಡು ಊರ ಕಡೆ ಹೋಗ್ತಾ ಇದ್ದೀನಿ. ಇವಾಗ ನಗರನಹಳ್ಳಿ, ಆಲ್ರೆಡಿ ನಗರನಹಳ್ಳಿನಲ್ಲಿದ್ದೀನಿ. ಇನ್ನೇನು ಸ್ವಲ್ಪ ಮುಂದಕ್ಕೆ ಹೋದರೆ ನಗರನಹಳ್ಳಿ ಸಿಗುತ್ತೆ. ಆಲ್ಮೋಸ್ಟು ನಗರನಹಳ್ಳಿಗೆ ಹೋಗಿ ಅದಾದ್ಮೇಲೆ ನಮ್ಮೂರಿಗೆ ಹೋಗಿ ನೆಕ್ಸ್ಟ್ ನಗರನಹಳ್ಳಿ, ಅದಾದಮೇಲೆ ಬೆಣ್ಗೇನಹಳ್ಳಿ, ಬೆಣ್ಗೇನಹಳ್ಳಿ ಕ್ರಾಸು, ಬೆಣ್ಗೇನಹಳ್ಳಿ, ಆಮೇಲೆ ತೆನೂರು, ತೆನೂರು ಡೌನು, ಅದಾದಮೇಲೆ ನಮ್ಮ ತೋಟಕ್ಕೆ ಹೊರ್ಟೋಗಿ ಮುಚ್ಕೊಂಡು ಕೆಲಸ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇವತ್ತು ಬೆಳ್ ಬೆಳಗ್ಗೆ ಕೆಲಸ ಕೂಡ ಆಗಲಿಲ್ಲ. ತೋಟದಲ್ಲ ಇದ್ರೆ ಯಾವುದೋ ಒಂದು ಕೆಲಸ ನಡೆದಿರೋದು. ಇವತ್ತೇನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಇವತ್ತು. ಓಕೆ, ಬನ್ನಿ ತೋಟಕ್ಕೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ನಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ರೈತಂಗೆ ಸಪೋರ್ಟ್ ಮಾಡಬೇಕು, ಬಾಳಿ ಹುಡುಗನ್ ಬೆಳೆಸ್ಬೇಕಂತ ಏನಾರ ನಿಮ್ಮ ಮನ್ಸಲ್ಲಿ ಆಸೆ ಇದ್ರೆ ದಯವಿಟ್ಟು ನೋಡ್ತಾ ಇರೋರಲ್ಲ, ಒಂದೇ ಒಂದು ಲೈಕ್ ಮಾಡಿ ಸಾಕು. ಈಗ ಈಗ ಸಮಯ ಬಂದು ಹನ್ನೊಂದು ಗಂಟೆ ಆಯಿತು. ಏನಂದರೆ ಹೊಸಕೋಟೆಗೆ ಹೋಗಿದ್ದು ಕೆಲಸ ಆದರೂ ಆಗಲಿಲ್ಲ. ಕ್ರಾಸ್ಗೆ ಹೋಗಿ ಬಾಕ್ಸ್ ಎತ್ಕೊ ಬಂದೆ. ಬಾಕ್ಸು ಮತ್ತು ಬೇಸಾಯ ಎರಡು ಎತ್ಕೊ ಬಂದಿದ್ದೀನಿ. ಮಾವು ಏಯ್, ಒಬ್ರು ನೀರು ಉಯ್ಬೇಕು, ಒಬ್ರು ಔಷಧಿ ಉಯ್ಬೇಕಲ್ಲಿ. ಬಾ, ಬಿಂಗಿ ಎತ್ಕೊ ಬಾ, ಬಿಂಗಿ ಎತ್ಕೊಂಡು ನೀರು ಎತ್ಕೊ ಬಾ, ಬಾ ಬಾ ಬಾ, ಓಡ್ ಬಾ ಓಡ್ ಬಾ. ಏನಂದರೆ ನಮ್ಮ ಸಂಪತ್ರ ಬಂದು ಆಲ್ಮೋಸ್ಟ್ ಒಂದು ಯಗಣ ಸೇರ್ಕೊಬಿಟ್ಟೈತೆ ಬಕ್ಕೆನಲ್ಲಿ. ನೀರು ಬಿಟ್ಟರು ಕೂಡ ಬರಲಿಲ್ಲ. ಓಕೆ, ಅದಕ್ಕೆ ಇವಾಗ ಅಂದರೆ ಈ ಸಂಪತ್ರ ಒಂದು ಬಕ್ಕೆ ಬಿದ್ದೋಗೈತೆ, ಇಲಿ ತೋಡಿರೋದು. ಇನ್ನೊಂದು ಸ್ವಲ್ಪ ಅದೇ ಪೇಪರ್ ತೂತಿಕ್ಬಿಡ್ತೈತೆ. ಹಾಗಾಗಿ ಅದನ್ನು ಅಲ್ಲಿ ವಾಸ ಮಾಡೋಕೆ ಬಿಡಬಾರ್ದು ಅಂದ್ಬಿಟ್ಟು ಕ್ಲೋರೋ ಫಿಫ್ಟಿ ತಂದೆ.
ಹ್ಞೂ ನೋಡಿ ಇದೆ ಕ್ಲೋರೋ ಕ್ಲೋರೋ ಫಿಫ್ಟಿ. ಹಾವು ಬಕ್ಕೆ ಮತ್ತು ಇಲಿ ಬಕ್ಕೆ ಏನನ್ನ ಇದ್ದರೆ ಇದನ್ನು ಸ್ವಲ್ಪ ಒಯ್ದುಬಿಟ್ರೆ ಸಾಕು, ಆ ಸ್ಮೆಲ್ಗೆ ಲೈಫಲ್ಲಿ ಇನ್ನೊಂದ್ಸರಿ ಬರೋದಿಲ್ಲ ಕಣ್ರಿ. ಮತ್ತು ಇದೇನಪ್ಪ ಚೀಲ ಅಂದರೆ ಇದು ಬಂದು ಬೇಸಾಯ ನೆಂಟಿನಲ್ಲಿ ತಗೊಬಂದಿದ್ದೀನಿ. ಇವಾಗ ಹಾಗಲ ಗಿಡ ಬಿಡ್ಬೇಕು ಇವತ್ತು. ಇವತ್ತು ಹಾಗಲ ಗಿಡಕ್ಕೆ ಬೇಸಾಯನೂ ಕೂಡ ಬಿಡಬೇಕು. ಈ ಕ್ಲೋರೋ ಫಿಫ್ಟಿ ತುಂಬಾ ಕೆಲಸ ಮಾಡುತ್ತೆ. ಇದನ್ನ ಏನಕ್ಕೆ ಜಾಸ್ತಿ ಉಪಯೋಗಿಸ್ತೀವಿ ನಾವು ರೈತರಂದ್ರೆ, ಭೂಮಿನಲ್ಲಿ ಗೊಣ್ಣೆ ಹುಳುಗಳಿದ್ರೆ ಮತ್ತು ಸೀಮಿಗಳಿದ್ರೆ ಮತ್ತು ಈ ಡ್ರಿಪ್ಪಲ್ಲಿ ಸೀಮಿಗಳೋಗಿ ಸೇರ್ಕೊತಾ ಇರುತ್ತೆ, ತುಂಬಾ ಬ್ಲ್ಯಾಕ್ ಆಗ್ತಾ ಇರುತ್ತಲ್ವಾ, ಆ ಒಂದು ಇದರಲ್ಲಿ ಡ್ರಿಪ್ಪಲ್ಲಿ ಏನನ್ನ ಈ ಥರ ಕ್ಲೋರೋ ಫಿಫ್ಟಿ ಬಿಟ್ಬಿಡ್ರಿ. ಮತ್ತು ಸುಮಾರು ಒಂದು ಎರಡು ವರ್ಷ ಮೂರು ವರ್ಷ ಆದರೂ ಕೂಡ ಮತ್ತು ಡ್ರಿಪ್ ಪೈಪ್ಗಳಲ್ಲಿ ಯಾವುದೇ ರೀತಿಯಾಗಿ ಇರುವೆಗಳು ಬಂದು ಸೇರೋಕ್ಕೆ ಚಾನ್ಸೇ ಇಲ್ಲ, ಸೇರೋದೇ ಇಲ್ಲ ಆ ಒಂದು ಸ್ಮೆಲ್ಗೆ. ಏನಂದ್ರೆ ಈ ಥರ ಸ್ಮೆಲ್ಗೆ ಈ ಬಕ್ಕಿಗಳಲ್ಲಾಗಿರ್ಬೋದು, ಏನನ್ನ ಇವಾಗ ಮನೆ ಹತ್ರ ಆಗಿರ್ಬೋದು ಅಥವಾ ತೋಟಗಳಾಗಿರ್ಬೋದು, ಯಾವುದಾದ್ರೂ ಒಂದು ಬಕ್ಕೆ ಪರ್ಮನೆಂಟ್ ಮಾಡಿಕೊಂಡು ಹಾವುಗಳೇನಾರ ವಾಸ ಮಾಡ್ತಿದ್ರೆ ಇದೇನು ಬೇಡ, ಒಂದೇ ಒಂದು ಸ್ವಲ್ಪ ಹಾಕ್ಬಿಟ್ಟು ನೀರು ಹಾಕ್ಬಿಟ್ರಷ್ಟು ಆ ಒಂದು ಸ್ಮೆಲ್ಗೆ ಲೈಫಲ್ಲಿ ಯಜ್ಞಗಳಾಗಲಿ ಇಲಿಗಳಾಗಲಿ ಯಾವುದೇ ರೀತಿಯಾಗಿ ವಾಸ ಮಾಡೋದಿಲ್ಲ. ನೋಡಿ ನಮ್ಮ ತೋಟದಲ್ಲಿ ಏನಪ್ಪ ಪ್ರಾಬ್ಲಮ್ ಅಂದರೆ, ಇವಾಗ ಮನೆ ತೋರಿಸಿದ್ನಲ್ವ ನಿಮಗೆ ಆಲ್ಮೋಸ್ಟು. ನೋಡಿ ಇದೇ ಬಕ್ಕೆ ಅದು ಈ ತೂತು ಇಕ್ಕೊಂಡು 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 ಸಂಪತ್ರ ಕೊಲ್ಟೋಗಿದೆ ಅದು. ಆಲ್ಮೋಸ್ಟ್ ಸಂಪಲ್ಲಿ ಹೋಗಿ ಮಣ್ಣು ತೋಡ್ತಾ ಇದೆ. ಇನ್ನು ಬಿಟ್ಟರೆ ಪೇಪರ್ ತೂತು ಇಕ್ತೈತೆ. ಇನ್ನು ಮತ್ತೆ ಅದಕ್ಕೆ ಕೊಲ್ಮಿಕ ಕೆಲಸ ಆಗುತ್ತೆ. ಒಂದು ಹದಿನೈದು ಇಪ್ಪತ್ತು ಸಾವಿರ ಖರ್ಚದೈತೆ. ಅದಕ್ಕೆ ಯಾಕಪ್ಪ ಅಂದ್ಬಿಟ್ಟು ಇದೇನೋ ಮುನ್ನೂರ ಮುನ್ನೂರು ರೂಪಾಯಿನ ಆಯಿತು ಇದು. ಇವಾಗ ಇದನ್ನು ಒಂಚೂರು ಹಾಕೋಣ. ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಆ ಸ್ಮೆಲ್ಗೆ ಲೈಫಲ್ಲಿ ಮತ್ತೆ ಬಂದು ಸೇರ್ಕೂಡ್ದು. ನೋಡಿ ಇಲ್ಲಿ ಸೆರಗ್ ತೂತು ಮಾಡ್ಕೊಂಡು ಹೋಗಿದ್ದೆ ಅದು. ಓಕೆ, ಕ್ಲೋರೋ ಫಿಫ್ಟಿನ ಓಪನ್ ಮಾಡಿಕೊಂಡೆ ಸದ್ಯಕ್ಕೆ. ಮಾ ಎತ್ಕೊಂಬಮ್ಮ ಬೇಗ ಮಾವ್. ಅಯ್ಯ, ಇವಾಗ ಒಂದು ಸ್ವಲ್ಪ ಈ ಬಕ್ಕೆಗೆ ನೀರು ಇಟ್ಟೋಣ, ಅದ್ರ ಜೊತೆಗೆ ಇದು ಸ್ವಲ್ಪ ಸ್ವಲ್ಪ ಉಯ್ಯೋಣ. ಆ ಸ್ಮೆಲ್ಗೆ ಮತ್ತೆ ಲೈಫಲ್ಲಿ ಬಂದು ಸೇರ್ಕೊಡ್ದಿದ್ದು. ಏನಂದರೆ ಈ ಪ್ರೀತ ಸ್ಮೆಲ್ಲಿದು ಆಲ್ಮೋಸ್ಟು. ಈ ಕಾಲು ಬಿಂಗೆ ನಿಧಾನಕ್ಕೆ ನೀರು ಉಯ್ ಬಾ, ಒಯ್ ನೀರು ನಿಧಾನಕ್ಕೆ ಒಯ್, ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ, ಇನ್ನೂ ಸಣ್ಣಗೆ ಬಿಡು. ನೋಡಿ ನೀರು ಮತ್ತು ಔಷಧಿ ಎರಡೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ತಾ ಇರೋಣ. ಔಷಧಿ ಒಯ್ಯು ಒಯ್ಯು, ಇನ್ನೊಂದು ಸ್ವಲ್ಪ ಒಯ್ಯು. ಎಲ್ಲ ಇರ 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 ಇರ, ನಿಲ್ಸು ನಿಲ್ಸು, ಎಲ್ಲ ಓದ್ತಾನೆ ಇಲ್ಲ. ಒಯ್ ಇರಮ್ಮ ಇರಮ್ಮ, ಕಡ್ಡಿ ಎತ್ಕೊಂಡು ಆಡ್ಸು, ಕಡ್ಡಿ ಒಂದು ಎತ್ಕೋಬೇಕು. ಎಲ್ಲ ಮಗನ ತಿರ್ಗಾ ಬಂದಾಗ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಆ ಎಲಿಗಳಿಗೆ ಒಂದು ಔಷಧಿ ಹಾಕ್ಬಿಟ್ಟು ನೆಕ್ಸ್ಟ್ ನಾವು ಬಂದಿದ್ದೇನಪ್ಪ ಅಂತ ಹೇಳಿದ್ರೆ ಕಳೆ ಹೊರೋದಕ್ಕೆ. ಇದೆಲ್ಲ ಮನೆ ಹೊರ್ತಿದ್ದೀವಿ, ಆದರೆ ಇಲ್ಲಿ ಯಾವುದೋ ಒಂದು ಸಾಲು ಉಳ್ಕೊಂಡಿದೆ, ಆ ಕಡೆ ಒಂದು ಎರಡು ಗುಣಿ ಉಳ್ಕೊಂಡಿದ್ದೆ. ಆ ಎರಡು ಗುಣಿ ನಮ್ಮ ಅಮ್ಮ ಹೊರ್ಕೊತಾ ಇದ್ರೆ, ಇನ್ನು ಎರಡು ಗುಣಿ ನಾನು ಹೊರ್ಕೊತಾ ಇದ್ದೀನಿ ಕಣ್ರಿ.
ಸ್ವಲ್ಪ ಹೊತ್ತು ಬಕ್ಕೊಂಡು ಹರಿತೀವಿ, ಸ್ವಲ್ಪ ಹೊತ್ತು ಕುತ್ಕೊಂಡು ಹರಿತೀವಿ. ಒಂದೇ ಸಮ ಹೊರೆಯೋಕ್ಕಾಗಲ್ಲ, ಏನಂದರೆ ಕುಕ್ಕರ್ ಕಾಲಾಗೆ ಒಂದೇ ಸಮ ಹೊರೆಯೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಬಕ್ಕೊಂಡು ಸ್ವಲ್ಪ ಹೊತ್ತು ಕುಕ್ಕರ್ ಕಾಲ ಕುತ್ಕೊಂಡು ಈ ಥರ ಹೊರ್ಕೊಳೋದು. ಅದೇನು ತಿವ್ದ್ಬಿಟ್ಟು ತಿವ್ದ್ಬಿಟ್ಟದೆ ಹುಲ್ಲು ಯಾರು ನಿಮ್ಮ ಅಪ್ಪನ ಬಂದು ಎತ್ತಾನ?
ಸುತ್ತೂರು ಏನು ಕೆತ್ತೋದು ಗುಣಿ ಒಳಗಡೆ ಮತ್ತೆ.
ಹಾಂ ಹಾಂ, ನೀನು ಮಾಡೋ ಕೆಲಸ ಯಾರನ್ನ ಸಂಸಾರಿಗಳು ನೋಡ್ಬಿಟ್ರೆ ಆ ಎಂಟನಾಗೆ ಯಾಕೆ ಕಳಿಸ್ಬಿಡ್ತಾರೆ ನಿನ್ನ.
ಏನ?
ನಾನು ನೋಡಿ ಎಷ್ಟು ನೀಟಾಗೈತೆ ನನ್ನ ಗುಣಿ ಇಲ್ಲಿ.
ಹ್ಞೂ, ಏನಕ್ಕೆ ಸುತ್ತೂರು?
ಹಾಂ, ಇಲ್ಲ ಗು ಸುತ್ತೋರು ಹಂಗೆ ತಿವ್ದು ಬಿಟ್ಬಿಡೋದಾ?
ಗೊಬ್ಬರ ಹಾಕಿ.
ಮಳೆ ಬಂದರೆ ಅಂಟ್ಕೊಳಲ್ಲ.
ಹ್ಞೂ,
ಹಾಂ, ಗೊಬ್ಬರ ಆಗ್ಬಿಡ್ತೈತಿ ಗೊಬ್ಬರ.
ಜರೋ ಅಂತ ಬರ್ತದೆ.
ಹ್ಞೂ, ನಿನ್ನಂಥವಳು ಇರಬೇಕು. ಇಲ್ಲ ಕೂಲಿಗೆ ಹೋಗಿ ಈ ಥರ ಕೆಲಸ ಮಾಡು. ಹಾಂ,
ಅಲ್ಲಿ ಕುಲಕ್ಕೆ ಹೋಗ.
ಅಲ್ಲ ಕೂಲಿಗೆ ಹೋಗಿ ಇಷ್ಟು ಮಾತ್ರ ಕೆಲಸ ಮಾಡಿ ಇನ್ನೊಂದು ದಿನ ಗೆನ್ಮ್ಯಾಗ ಸೇರ್ಸಲ್ಲ ನಿನ್ನ. ಹಾಂ, ಈ ಥರ ಪಂಗಗಳು ಮಾಡಿಬಿಟ್ರೆ.
ಇನ್ನ ನಿನ್ನ ಎರಡು ಜನ ಪೆಂಡಿಂಗ್ ಮತ್ತೆ.
ಬಾ ಒಂದು ಗುಣಿ ನೀನು ರೀ.
ಇಲ್ಲ ಇಲ್ಲ, ನನ್ನ ಲೆಕ್ಕ ಅಲ್ಲಿಲ್ಲ.
ಕರೆಂಟ್ ಬರ್ತೈತೆ, ನಾನು ನೀರು ಬಿಡ ನೀರು ಬಿಡ್ಕೋಬೇಕು.
ನಾ ಮತ್ತೆ ಹೊರಿಬೇಕಲ್ಲಿ, ಮತ್ತೆ ಬಿಟ್ಟಿದ್ದೀನಿ. ನೀರು ಹರಿತಾ ಇದ್ದಂಗೆ ಐತೆ ಅಲ್ಲಿ ನೋಡು.
ಈಗ ಸಮಯ ಬಂದು ಒಂದೂವರೆ ಆಗಿದೆ, ಕರೆಂಟು ಕೂಡ ಬಂದಿದೆ. ಈಗ ನೈಂಟಿನಲ್ಲಿ ತಗೊಂಬಂದಿದ್ನಲ್ಲ, ಅದನ್ನು ಮಿಕ್ಸ್ ಮಾಡಿ ನೀರಾಗ ಹಾಕಿ ಎಲ್ಲ ಕಲಸಿ ಇವಾಗ ಕ್ಲೀನಾಗಿ ಕರಗಿದೆ. ಅದನ್ನು ಮರ್ಕೂರಿನಲ್ಲಿ ಬಿಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇವಾಗ ಮರ್ಕೂರಿಗೆ ಓಡ್ತಾ ಇದೆ. ಮರ್ಕೂರಿಗಿಂದ ಹೋಗಿ ನೆಕ್ಸ್ಟು ಈ ಥರ ಸಿಂಪ್ಲರ್ಗೆ ಬರುತ್ತೆ. ಬೇಸಾಯ ಮತ್ತು ನೀರು ಎರಡು ಮಿಕ್ಸ್ ಆಗಿ ಆಗಲ್ ಗಿಡಕ್ಕೆ ಓಡ್ತಾ ಇದೆ ಕಣ್ರಿ. ತುಂಬ ದಿನ ಆಗಿತ್ತು ನೈಂಟಿನಲ್ಲಿ ಬಿಟ್ಟು, ಹಾಗಾಗಿ ಇವತ್ತೇ ಫಸ್ಟ್ ನೋಡಿ ಬಿಡ್ತಾ ಇರೋದು. ಆಲ್ಮೋಸ್ಟು ಏನಂದರೆ ಸಿಂಪ್ಲರು ಬಿಡಬೇಕಾ ಬೇಡ ಅಂತ ಒಂದು ಇದರಲ್ಲಿದ್ದೆ. ಆಗ ತುಂಬ ಜನ ಕೇಳಿದಕ್ಕ ಏನು ಪರವಾಗಿಲ್ಲ ಬಿಡ್ಬೋದು, ಅದಾದಮೇಲೆ ನೀರು ಬಿಡ್ತೀರಲ್ಲ, ಬುಡದ ಮೇಲೆ ಬಿದ್ದಿರೋದೆಲ್ಲ ಮತ್ತು ಕೆಳಗಡೆ ಇಳಿಯುತ್ತೆ ಅಂತ ಹೇಳವ್ರೆ. ನೋಡೋಣ ಏನಾಗುತ್ತೋ. ಅಂದರೆ ಬುಡ್ದಾಗಿ ತಿರ್ಗಾ ನೀರು ಬಿಡ್ತೀವಿ, ಆ ಬುಡದ ಮೇಲೆ ಬಿದ್ದಿರೋ ಒಂದು ಬೇಸಾಯ ಎಲ್ಲ ಮತ್ತೆ ಕೆಳಗಡೆ ಹೋಗುತ್ತೆ. ನೋಡೋಣ ಇನ್ನೂ ಒಂದು ವಾರ ಬಿಟ್ಕೊಂಡು. ಏನಕ್ಕಪ್ಪ ಇನ್ನೊಂದು ವಾರ ಬಿಟ್ಕೊಂಡು ನೋಡೋಣ ಅಂತ ಇದ್ದೇನೆ ಅನ್ಕೊಂಡ್ರೆ, ಏನಂತ ಹೇಳಿದ್ರೆ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಮೊದಲು ಬಂದು ಬೇರೆ ತೊಂಡೆ ಗಿಡಕ್ಕೆ ಮತ್ತೆ ಮೊನ್ನೆ ಬಿಟ್ಟಿದ್ದೆ ಆಲ್ಮೋಸ್ಟ್. ಆ ತೊಂಡೆ ಗಿಡಕ್ಕೆ ಬಿಟ್ಟಾಗ ಒಂದು <clears throat> ಇದಕ್ಕೂ ಒಂದು ಗೇಟ್ ವಾಲ್ಗೆ ಬಿಟ್ಟಿದ್ದೆ, ಪರವಾಗಿಲ್ಲ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬಂತು. ಹಾಗಾಗಿ ಒಂದು ಹತ್ತು ಕೆ ಜಿ ತಗೊಂಬಂದು ತೋಟಕ್ಕೆಲ್ಲ ಬಿಡ್ತಾ ಇದ್ದೀನಿ ಕಣ್ರಿ. ಏನಂದರೆ ಫಸ್ಟ್ನೇದಾಗಿ ಟೆಸ್ಟ್ ಮಾಡ್ತೀವಿ, ಅದೇನನ್ನ ಸಕ್ಸಸ್ ಮಾಡ್ದೈತಂದ್ರೆ ನೆಕ್ಸ್ಟು ಬೇರೆದಕ್ಕೆಲ್ಲ ಬಿಡೋದು. ಈ ಥರ ಕೆಲಸಗಳು ನಡೀತೈತೆ, ಹೋಗಿ ಏನೂ ಮಾಡೋಕ್ಕಾಗಲ್ಲ. ಓಕೆ, ಬೇಸಾಯ ಹೋಗ್ತಾ ಇದೆ ಇವಾಗ. ಈಗ ನಮ್ಮಮ್ಮ ಬಂದು ಅವರೆಕಾಯಿ ಕಿತ್ಕೊತಾ ಇದ್ದಾರೆ. ಕಂಡವ್ರ ಜಮೀನಾಗ ಗುಣಿರೋದು ಏನಂದರೆ ಈ ಬರುವ ಈ ಕಡೆ ಬಂದು ಈ ಕಡೆ ಬಂದು ನಮ್ಮದು, ಈ ಕಡೆ ಬಂದು ಬೇರೊಬ್ಬರದು. ಬೇರೊಬ್ರು ಬರೋ ಮೇಲೆ ಅವರೆಕಾಯಿ ಬೆಳೆದು ಅವ್ರಿಗೆ ಇಡೀ ಕೊಡ್ದಿರ ನಮ್ಮಮ್ಮ ಕಿತ್ಕೊಂತವ್ರೆ. ಏನು ಪ್ರೇಮಕ್ಕ, ನಾಳೆ ಏನಕ್ಕ
ಹ್ಞೂ, ದೋಸೆ.
ಉಪ್ಪಿನ ಬೇಳೆ ಸಾರು.
ಹಿತ್ತಿನ ಬೇಳೆ ಸಾರು, ದೋಸೆ.
ಹ್ಞೂ.
Very good. ಈ ಸರಿ ನಮ್ಮ ತೋಟದಲ್ಲಿ ಬೆಳ್ಕೊಂಡಿದ್ದೀವಿ ಅವರೆಕಾಯಿ ಬೇಕಾದಷ್ಟು. ಹಾಗಾಗಿ ಈ ಸರಿ ನಾವು ಒಂದು ಅವರೆಕಾಯಿ ಒಂದು ಕೆ ಜಿ ಕೂಡ ತಗೊಂಡು ಬಂದಿಲ್ಲ ಮನೆಗೆ. ಅವು ಎಲ್ಲಂದ್ರೆ ಅಲ್ಲಿ ದುರ್ಕೊಂಡು ದುರ್ಕೊಂಡು ಹೋಗ್ಬಿಟ್ಟವೆ, ಹಬ್ಕೊಂಡು ಹಬ್ಕೊಂಡು.
ಯಾವ ಮುಳ್ಳುಗಳು
ಹಾಂ
ಮೆತ್ಕ ನಾವು.
ಹಾಂ ಅಯ್ಯ ಬಲೆ ಸುಂಕಮ್ಮ ಅದು ಮೆತ್ಕೊಂಡೈತಂದ್ರೆ ಏಕ್ಸ ಇದೇ ಥರ ಉಣ್ಕೊಂಡು ಹೋಗಿರೋದು. ಇದು ಮಳೆ ನೀರಿಗೆ ಬೆಳೆದಿರೋದು ಇದು. ಎಷ್ಟು ಬಕೆಟ್ ತುಂಬ ಹಾಕಿತ್ಕೊಂಡ್ರೆ ನಮ್ಮ ಮನೆಗಾಗುತ್ತಾ?
ಹ್ಞೂ, ಬಕೆಟ್.
ಇವನೇನು ತಿಂತಾವನೆ? ಏ ಏನೇ ತಿಂತಾರದ?
ಒಂದು ತಿಂತಾನು, ಊಟ ಮಾಡಿಲ್ಲ ಅಲ್ಲ.
ಹಾಂ ಹಾಂ ಊಟ ಮಾಡಿಲ್ಲ, ಹುಲ್ ತಿಂತಾವನೆ.
ಹ್ಞೂ, ವಾಂತಿ ಮಾಡಿ.
ಕಕ್ಕ ವಾಂತಿ ಮಾಡಕ್ಕ. ಏನಂದರೆ ಈ ನಾಯಿಗಳು ನೋಡಿ, ಏನಾನ ಸ್ವಲ್ಪ ಮೈಗೆ ಹುಷಾರಿಲ್ಲ ಅಂದರೆ ಸಾಕು, ಇಮ್ಮಿಡಿಯೇಟಾಗಿ ಹುಲ್ ತಿಂತಾವೆ. ಈ ಥರ ಈ ಥರ ಹುಲ್ ತಿಂದವಂದರೆ ವಾಮಿಟ್ ಮಾಡ್ತಾವೆ. ಎಲ್ಲ ಕಫ ಗಿಫ ಎಲ್ಲ ಬರ್ತೈತೆ. ಅದೇ ಅವಕ್ಕೆ ಒಂದು ಔಷಧಿ ಅಂತಲೇ ಹೇಳ್ಬೋದು. ಏನು ಗೊನ್ಗೊನೆ ಪರ್ಚ್ಕೊಂತೀಯ, ಇಲ್ಲಾಂದರೆ ಒಂದೊಂದೇ ಕಿತ್ಕೊಂತೀಯ?
ಗೊನ್ಗೊನೆ ಬಂದರೆ ಮುಳ್ಳುಗಳ
ಒಣಗೋಗವೆ.
ಕಾಳು ಮಾಡಪ್ಪ ಬೆಳೆ
ಒಣಗಿರೋದು ಬೇಳೆಕಾಳು ಮಾಡ್ಕೊತೀವಿ. ಹಸಿ ಇದು ಮನೆಗೆ ಸಾರಿಗೆ ಯೂಸ್ ಆಗುತ್ತೆ.
ಎತ್ಕೊಂತ ಹೋಗು.
ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಮೇಲೆ ಬಂದು ಇಷ್ಟು ಕಾಯಿನ ಕೊಯ್ದಾಕಿದ್ರಿ, ಇನ್ನು ಸ್ವಲ್ಪ ಬೆಳಗ್ಗೆ ಕೊಯ್ಕೊಳೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇವಾಗ ಸಂಜೆ ಆಗ್ತಾ ಬಂದಿದೆ. ಕಾಯಿ ಒಂದು ಸ್ವಲ್ಪ ಕೊಯ್ದಾಕ್ಬಿಟ್ಟು ಇನ್ನು ನಾವು ಕೂಡ ಮನೆ ಕಡೆ ಹೊರಡ್ತಾ ಇದ್ದೀವಿ. ಓಕೆ, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದೆ ಬಾಗ್ದೆ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ, ಒಬ್ಬ ರೈತನಿಗೆ ಸಪೋರ್ಟ್ ಮಾಡಬೇಕು, ಒಬ್ಬ ಹಳ್ಳಿ ಹುಡುಗ ಬೆಳಿಬೇಕಂತ ಏನಾನ ನಿಮ್ಮ ಮನಸ್ಸಲ್ಲಿ ಸ್ವಲ್ಪ ಆಸೆ ಇದ್ದರೆ ದಯವಿಟ್ಟು ನೋಡ್ತಾ ಇರೋರೆಲ್ಲ ಒಂದು ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ಡೈಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.